Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಬಾಬಾರವರ ಸಂದೇಶ ಏನಿದೆ ಹಾಗೂ ಸಂದೇಶದ ಜೊತೆ ಬಾಬಾ ತಿಳಿಸಿಕೊಟ್ಟಿದ್ದಾರೆ ಒಂದು ಪರಿಹಾರ, ತುಂಬ ಅದ್ಭುತವಾದ ಪರಿಹಾರ. ಆ ಪರಿಹಾರದ ಜೊತೆ ಮಂತ್ರ ಕೂಡ ಸೂಚನೆ ಕೊಟ್ಟಿದ್ದಾರೆ. ಇದನ್ನು ನಾವು ಫಾಲೋ ಮಾಡೋದ್ರಿಂದ ನಮಗೆ ಎಲ್ಲ ಕಷ್ಟಗಳಿಂದ ಕೂಡ ಸ್ನೇಹಿತರೆ, ಮನುಷ್ಯ ಅಂದ ಮೇಲೆ ಎಲ್ಲ ಕಷ್ಟಗಳಿಂದ ವಿಮುಕ್ತಿ ಸಿಗೋದು ನಿಜವಾಗ್ಲೂ ಅಸಾಧ್ಯ. ಏಕೆಂದರೆ ಒಂದು ಕಳೆದ ಮೇಲೆ ಇನ್ನೊಂದು ಬರ್ತಾನೆ ಇರುತ್ತೆ. ಆಗ ಮಾತ್ರ ಕಷ್ಟಗಳು ಸುಖಗಳು ಬಂದಾಗ ನಾವು ಜೀವಂತವಾಗಿ ಇದ್ದೀವಿ ಅನ್ನುವ ಅರ್ಥ, ಅದನ್ನು ಸೂಚನೆ ತೋರಿಸೋದಕ್ಕೆ, ಅದನ್ನು ಅರ್ಥ ಮಾಡಿಸುವುದಕ್ಕೆ ನಮಗೆ ಯಾವಾಗಲೂ ಕಷ್ಟಗಳು ಸುಖಗಳು ಜೊತೆ ಜೊತೆಯಲ್ಲೇ ಬರುತ್ತಾ ಇರುತ್ತೆ. ಆದರೆ ನಾವು ಸುಖ ಬಂದಿದೆ ಅನ್ನೋದನ್ನು ನಿಜವಾಗ್ಲೂ ಕನ್ಸಿಡರ್ ಮಾಡೋದಿಲ್ಲ. ಕಷ್ಟಗಳು ಬಂದಾಗ ಬೆಟ್ಟ ಬಂದು ನಮ್ಮ ತಲೆ ಮೇಲೆ ಬಿದ್ದಿದೆ ಅಂತ ನಾವು ಫೀಲ್ ಮಾಡ್ಕೊಳ್ತಾ ಇರ್ತೀವಿ. ಇದು ಮನುಷ್ಯನ ಸ್ವಭಾವ. ಯಾವಾಗ ಜಾಸ್ತಿ ನೆಗೆಟಿವ್ನ ನಾವು ಅಟ್ರ್ಯಾಕ್ಟ್ ಮಾಡ್ಕೊಳ್ತೀವೋ ನಮ್ಮಿಂದ ಅದು ಹೋಗೋದು ಇಲ್ಲ. ಅದನ್ನು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಯಾಕಂದರೆ ಆ ಕಷ್ಟ ಬಂದಿದೆ, ನಿಜವಾಗ್ಲೂ ಬಂದಿದೆ ಅನ್ನೋದಾದರೆ ಅದಕ್ಕೆ ಪರಿಹಾರ ಕೂಡ ಇದೆ. ಆ ಪರಿಹಾರನ ನಾವು ಸ್ವಲ್ಪ ಮನಸ್ಸನ್ನು ತಿಳಿ ಮಾಡಿಕೊಂಡು ಹುಡುಕಿದಾಗ ನಮ್ಮ ಕಣ್ಣಿಗೆ ಸ್ಪಷ್ಟವಾಗಿ ಕಾಣಿಸುತ್ತೆ. ಗೊಂದಲ ಯಾರು ಜಾಸ್ತಿ ಮಾಡ್ಕೊಳ್ತಾರೋ ಅವ್ರಿಗೆ ನಿಜವಾಗ್ಲೂ ಒಂದು ಏನಂತೀವಿ ನಾವು, ಒಂದು ಕ್ಲಾರಿಟಿ ಅನ್ನೋದು ಇರೋದಿಲ್ಲ, ಭಯ ಅನ್ನೋದು ಆವರಿಸ್ಕೊಂಡಿರುತ್ತೆ. ಆಗ ಸೊಲ್ಯೂಷನ್ ಅನ್ನೋದು ನಮಗೆ ಸಿಗೋದಿಲ್ಲ. ಅದರಿಂದನೇ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಈ ದಿನ ಒಂದು ವಿಶೇಷವಾದ ಸಂದೇಶ ಬಾಬಾ ಕೊಟ್ಟಿದ್ದಾರೆ. ಸಂದೇಶ ಅಂದರೆ ಏನು ಅನ್ನೋದು ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗುತ್ತೆ. ದಂಪತಿಗಳು ಇರ್ತಾರೆ ಸ್ನೇಹಿತರೆ. ಆ ದಂಪತಿ ಎಷ್ಟು ಅನ್ಯೋನ್ಯವಾಗಿ ಜೀವನ ನಡೆಸ್ತಾ ಇರ್ತಾರೆ ಅಂದರೆ, ಕಡು ಬಡವರು, ಅವ್ರಿಗೆ ಏನೂ ಇರೋದಿಲ್ಲ, ಆದ್ರೂ ಎಷ್ಟು ಸುಖವಾಗಿ ಬದುಕ್ತಾ ಇರ್ತಾರೆ ಅಂದರೆ, ಈಗ ಎಲ್ಲ ಇದ್ದರೂ ಕೂಡ ಸುಖ ಅನ್ನೋದು ಮರೀಚಿಕೆ ಆಗಿಬಿಟ್ಟಿದೆ ಈಗಿನ ಕಾಲದಲ್ಲಿ. ಈ ರೀತಿ ಪ್ರತಿ ಒಂದಕ್ಕೂ ನಾವು ಕಾಂಪಿಟೇಷನ್ ಮೇಲೆ ಹೋಗ್ತಾ ಇರೋದ್ರಿಂದ ಸುಖ ಅನ್ನೋದು ಮರೀಚಿಕೆ ಆಗಿದೆ. ಬಾಬಾ ತಿಳಿಸ್ತಾ ಇದ್ದಾರೆ, ಆ ದಂಪತಿಗಳು ಎಷ್ಟು ಅನ್ಯೋನ್ಯವಾಗಿದ್ದರು ಅಂದರೆ, ಅವ್ರಿಗೆ ಒಂದು ಹೊತ್ತು ಊಟಕ್ಕೆ ಸಿಕ್ಕಿದ್ರೆ ಇನ್ನೆರಡು ಹೊತ್ತು ಊಟಕ್ಕೆ ಇರ್ತಾ ಇರಲಿಲ್ಲ. ಅಷ್ಟು ಕಠೋರವಾದ ಸಮಸ್ಯೆಗಳನ್ನು ಅಂದರೆ ಜೀವನ ಪಡ್ತಾಯಿದ್ರು ಅವರು. ಆ ಜೀವನದಲ್ಲಿ ಬಾಬಾರವರನ್ನು ಪ್ರತಿನಿತ್ಯ ಕಾಣ್ತಾ ಇದ್ರಂತೆ ಸ್ನೇಹಿತರೆ. ಬಾಬಾ ಅಂದರೆ ಅಪಾರವಾದ ಪ್ರೀತಿ ಆ ತಾಯಿಗೆ.
ಬಹಳ ನಂಬಿಕೆ. ಯಾಕಂದರೆ ಶ್ರೀಮಂತಿಕೆ ಅನ್ನೋದು ನಮಗೆ ಕೊಡಬೇಡ ತಂದೆ, ಕೊಟ್ಟುಬಿಟ್ರೆ ಎಲ್ಲಿ ದುರಹಂಕಾರ ಬಂದುಬಿಡುತ್ತೋ, ನಮಗೆ ಒಬ್ಬರನ್ನೊಬ್ಬರು ಬಿಟ್ಟು ನಾವು ಬದುಕ್ತೀವಿ, ನಮಗೆ ಎಲ್ಲ ಇದೆ ಅನ್ನುವ ಅಹಂ ಮನುಷ್ಯನಿಗೆ ಬಂದುಬಿಡುತ್ತೆ ಬಾಬಾ. ಅದರಿಂದ ನಮಗೆ ಇರುವಷ್ಟು ದಿನ ಆರೋಗ್ಯ ಕೊಡು, ಆರೋಗ್ಯದಲ್ಲೇ ಭಾಗ್ಯ ನೋಡ್ಕೊಳ್ತೀವಿ ನಾವು, ದುಡಿಯುವ ಶಕ್ತಿಯನ್ನು ಕೊಡು ತಂದೆ ಅಂತ ಕೇಳ್ಕೊಳ್ತಾ ಇದ್ರಂತೆ. ತುಂಬ ಆಶ್ಚರ್ಯ ಆಗ್ತಾ ಇತ್ತಂತೆ ಅವ್ರನ್ನ ಅಕ್ಕಪಕ್ಕದವರು ನೋಡಿದಾಗ. ಇವರೇನು ಹುಚ್ಚರ ಇವರು, ಅದು ಬೇಕು ಇದು ಬೇಕು, ಈಗ ಸಿಕ್ಕಿದಾಗ ನಾವು ಎಲ್ಲ ಕೇಳ್ಕೊಳ್ತೀವಿ, ನಮಗೆ ಏನು ಕೊರತೆ ಇದೆಯೋ ಅದನ್ನೆಲ್ಲ ಕೇಳ್ಕೊಳ್ತೀವಿ. ಆದರೆ ಈ ದಂಪತಿಗಳಿಗೆ ನಿಜವಾಗ್ಲೂ ಹುಚ್ಚಿಡ್ದಿದೆ ಅಂತಂದ್ಬಿಟ್ಟು ಪ್ರತಿನಿತ್ಯ ಇವ್ರನ್ನ ನೋಡಿದಾಗ ಎಲ್ಲರೂ ನಗಿಯೋದು, ಒಂಥರ ಮಾತಾಡಿಸ್ತಾ ಇದ್ರಂತೆ. ಆದ್ರೂ ಅವರು ಯಾವತ್ತೂ ತಲೆ ಕೆಡಿಸ್ಕೊತಾನೆ ಇರಲಿಲ್ಲಂತೆ ಸ್ನೇಹಿತರೆ. ಬಾಬಾ ಇದ್ದಿದ್ದ ಆ ಪ್ರದೇಶದಲ್ಲಿ ಪ್ರತಿನಿತ್ಯ ಸ್ನೇಹಿತರೆ ಬಾಬಾ ಒಂದು ದೀಪ ಅಂದರೆ ಅವರು ಮಸೀದಿ, ದೇವಸ್ಥಾನ ಈ ಹಳೆಯದು ಎಲ್ಲಿತ್ತೋ ಅಲ್ಲಿ ಅವರು ವಾಸ ಮಾಡ್ತಾಯಿದ್ರು. ಎಲ್ಲ ಥರದ ಧರ್ಮದವರು ಕೂಡ ಆ ತಂದೆಯನ್ನು ಆರಾಧನೆ ಮಾಡ್ತಾರೆ ಈಗಲೂ ಕೂಡ. ಅದರಿಂದ ಜಾತಿ ಭೇದ ಭಾವ ಅಂತ ಏನೂ ಇಲ್ಲ ಸ್ನೇಹಿತರೆ, ನಾವೆಲ್ಲರೂ ಮನುಷ್ಯರು ಅಷ್ಟೇ. ಕಷ್ಟ ಅನ್ನೋದು ಎಲ್ರಿಗೂ ಬರುತ್ತೆ. ಆ ತಂದೆ ಯಾವಾಗಲೂ ಅಂಗಡಿಗಳಲ್ಲಿ ಪ್ರತಿನಿತ್ಯ ಹೋಗಿ ಎಣ್ಣೆ ತಗೊಂಡು ಬಂದು ದೀಪನ ಹಚ್ತಾ ಇದ್ದ. ಫ್ರೀಯಾಗಿ ಕೊಡ್ತಾಯಿದ್ರು. ಫ್ರೀಯಾಗಿ ಕೊಡೋರು ತುಂಬ ತಾಸ್ತಾರ ಮಾಡ್ತಾರಲ್ವ, ಒಂದು ದಿನ ಚೆನ್ನಾಗಿ ಕೊಡ್ತಾರೆ, ಎರಡು ದಿನ ಚೆನ್ನಾಗಿ ಕೊಡ್ತಾರೆ, ಮೂರನೇ ದಿನ ನಾವು ಹೋಗಿ ನಿಂತ್ಕೊಂಡಾಗ ನಮ್ಮನ್ನು ಸರಿಯಾಗಿ ಅವರು ನೋಡೋದಿಲ್ಲ. ಆ ಥರನೇ ಬಾಬಾಗೂ ಮಾಡಿದ್ರಂತೆ. ಏನು ಈ ಥರ ಆಮೇಲೆ ಬಾಬಾ ಏನು ಬೇಜಾರು ಮಾಡ್ಕೊಳ್ಳಿಲ್ವಂತೆ, ಸರಿ ಇರಲಿ ಅಂತಂದ್ಬಿಟ್ಟು ಮತ್ತೊಂದು ಅಂಗಡಿ ಹತ್ರ ಹೋದರೆ ಅದೇ ಥರನೇ ಮಾಡ್ತಾಯಿದ್ರಂತೆ. ಪ್ರತಿ ಕಿರಾಣಿ ಅಂಗಡಿ ಹತ್ರನೂ ಅವ್ರಿಗೆ ಅದೇ ಥರನೇ ಮಾಡಿದ್ರಂತೆ. ಯಾರನ್ನ ಕೇಳಿದ್ರು ಇದೇ ಥರ ಮಾಡ್ತಾವ್ರೆ, ಏನು ಮಾಡೋದು ಅಂತಂದ್ಬಿಟ್ಟು ಅವರು ಸರಿ ಈ ದಂಪತಿಗಳ ಮನೆ ಹತ್ರ ಬಂದ್ರಂತೆ ಸ್ನೇಹಿತರೆ. ತುಂಬ ಕಡು ಬಡವರು, ಅವ್ರಿಗೇನೂ ಇರಲಿಲ್ಲ. ಇನ್ನು ಅವರು ಎಣ್ಣೆ ಎಲ್ಲಿಂದ ತಂದು ಕೊಡ್ತಾರೆ ಹೇಳಿ? ಆದ್ರೂ ಅಲ್ಲೊಂದು ತುಂಬ ಆಶ್ಚರ್ಯ, ಎಷ್ಟು ಆ ಘಟನೆ ನಡೀತು ಅಂದರೆ, ಬಂದಾಗ ತಾಯಿ ನನಗೆ ಏನಾದರೂ ಸ್ವಲ್ಪ ಊಟ ಕೊಟ್ಟು ದೀಪಕ್ಕೆ ಎಣ್ಣೆ ಕೊಡಮ್ಮ ತಾಯಿ ಅಂತ ಕೇಳ್ತಾನಂತೆ. ಆಗ ಅಯ್ಯೋ ಯಾರೋ ಪಾಪ ವಯಸ್ಸಾದಂಥ ತಾತ ಬಂದಿದ್ದಾರೆ, ಇರಲಿ, ನಮ್ಮ ಮನೆಯಲ್ಲಿ ಏನೂ ಇಲ್ವೇ, ಏನೂ ಇಲ್ಲ ಅಂತ ಹೆಂಗೆ ಕಳಿಸೋದು ಅಂತಂದ್ಬಿಟ್ಟು ಬಾಬಾ ಆ ತಾಯಿ ಕೇಳಿದ್ಲಂತೆ. ಅಪ್ಪ ತಂದೆ, ನಮ್ಮ ಮನೆಯಲ್ಲಿ ದೀಪಕ್ಕೆ ಅಂತ ಎಣ್ಣೆ ಇಲ್ಲ, ಆದರೆ ಕುಡಿಯೋದಕ್ಕೆ ನೀರಿದೆ, ಕೊಡ್ಲಾ ಅಂತ ಕೇಳಿದ್ಲಂತೆ. ಹ್ಞೂ ಕೊಡು ತಾಯಿ ಅಂತಂದ್ಬಿಟ್ಟು ಕೇಳಿದ್ರಂತೆ. ಸರಿ ಅಂತಂದ್ಬಿಟ್ಟು ಆ ನೀರನ್ನೇ ಕೊಟ್ಲಂತೆ ಸ್ನೇಹಿತರೆ. ಎಷ್ಟು ಆಶ್ಚರ್ಯ, ಎಷ್ಟು ಅದ್ಭುತ. ಆ ನೀರು ಕೊಟ್ಟಾಗ ಸರಿ ನೀವು ಇದು ಊಟಕ್ಕೆ ಕೇಳಿದ್ರಿ, ನಮ್ಮ ಮನೆಯಲ್ಲಿ ನಿನ್ನೆ ಮಾಡಿದಂಥ ಗಂಜಿ ಇದೆ ತಂದೆ, ಕೊಡ್ಲಾ? ನೀವು ಮನಸ್ಸಿಗೆ ಏನು ಘಾಸಿ ಮಾಡ್ಕೊಳ್ಬೇಡಿ, ಹಸಿವು ಅಂತ ಹೇಳಿದ ಮೇಲೆ ಹೆಂಗೆ ಅಂತಂದ್ಬಿಟ್ಟು ಹೇಳಿದ್ರಂತೆ. ಆದರೆ ಆ ಗಂಜಿ ನೆನ್ನೆದು ಅಂತ ಹೇಳಿದ್ರು ಕೂಡ ಸ್ನೇಹಿತರೆ, ಇವ್ರಿಗೂ ಒಬ್ಳಿಗೆ ಅಂದರೆ ಅವ್ರ ಯಜಮಾನ್ರಿಗೆ ಕೊಟ್ಟು ಕಳಿಸಿದಾಳೆ, ಅವರು ಕೆಲಸಕ್ಕೆ ಅಂತ ಹೋಗ್ಬಿಟ್ಟಿದ್ದಾರೆ. ಇನ್ನು ಈ ಅಮ್ಮನ ಭಾಗ ಮಾತ್ರ ಇತ್ತು, ಅಂದರೆ ದಂಪತಿಗಳಲ್ಲಿ ಆ ತಾಯಿ ಭಾಗ ಮಾತ್ರ ಇತ್ತು. ಅದನ್ನು ಆ ತಾಯಿ ಆ ಯಜ್ಜನಿಗೆ ಕೊಟ್ಲಂತೆ, ಸರಿ ಅಂತಂದ್ಬಿಟ್ಟು. ಆಗ ಬಾಬಾಗೆ ಎಲ್ಲ ಗೊತ್ತಾಗ್ತಾ ಇದೆ, ಆ ತಾಯಿಗೆ ಹೊಟ್ಟೆ ಹಶ್ವಾಗಿದೆ, ಆದ್ರೂ ಎಷ್ಟು ಪ್ರೀತಿಯಿಂದ ಅದು ನೆನ್ನೆಯದು ಸರಿ, ಎಷ್ಟು ನಂಬಿಕೆ ಪ್ರೀತಿ ಅಲ್ಲಿ ಭಕ್ತಿ ಅನ್ನೋದಿದೆ ಅಂತಂದ್ಬಿಟ್ಟು ಆ ತಾಯಿಯನ್ನು ಸರಿ ತಾಯಿ ಅದನ್ನೇ ಕೊಡು ಅಂತಂದ್ಬಿಟ್ಟು ಕೊಟ್ಟಾಗ ಸ್ನೇಹಿತರೆ, ಅದು ನಿಜವಾಗ್ಲೂ ಆ ತಾಯಿ ಎತ್ಕೊಂಡು ಬರೋ ಅಷ್ಟರಲ್ಲಿ ಎಷ್ಟು ದುಪ್ಪಟ್ಟು ಆಗಿತ್ತಂತೆ. ಆ ನೀರು ತಂದು ಕೊಟ್ಟಾಗೂ ನೀರಿಗೆ ಎಷ್ಟು ಶಕ್ತಿ ಇದೆ ಅಂದರೆ ನಾವು ಊಹೆ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಮಂತ್ರ ಕೂಡ ಅದ್ರ ಜೊತೆನೇ ಡಿಸ್ಪ್ಲೇ ಆಗ್ತಾ ಇದೆ, ಅದನ್ನು ಕೂಡ ನೀವು ನೋಡ್ಕೊಳ್ಳಿ ಸ್ನೇಹಿತರೆ. ಅದ್ರ ಜೊತೆ ನಾನು ಈ ಒಂದು ಮಿಕ್ಕಿರುವ ಕಥೆಯನ್ನು ಕೂಡ ಹೇಳ್ತೀನಿ. ಅದು ದುಪ್ಪಟ್ಟಾದಾಗ ಸ್ವಲ್ಪ ಕೊಡು ತಾಯಿ, ಇನ್ನು ಸ್ವಲ್ಪ ನೀನು ತಗೋ ಅಂತ ಹೇಳಿದ್ರಂತೆ. ಆಗ ಇದ್ದಿದ್ದೇ ಸ್ವಲ್ಪ, ಆದರೆ ಏನು ಇಷ್ಟು ಜಾಸ್ತಿ ಆಯಿತು ಅಂತಂದ್ಬಿಟ್ಟು ಆ ತಾಯಿಗೆ ಆಶ್ಚರ್ಯ ಆಗಿ ಬಾಬಾಗೂ ಕೂಡ ಸ್ವಲ್ಪ ಕೊಟ್ಟು, ಆ ಬಾಬಾ ಅದನ್ನು ತಗೊಂಡೋಗಿ ಮಡಕೆಯಲ್ಲಿಟ್ಟಾಗ ಎಷ್ಟು ಉತ್ಪತ್ತಿ ಆಯಿತು, ಅಕ್ಷಯ ಪಾತ್ರೆ ಥರ ಎಲ್ರಿಗೂ ದಾನ ಮಾಡಿದ್ರಂತೆ. ಆ ನೀರನ್ನು ತಗೊಂಡೋದ್ರಲ್ವಾ, ಆ ನೀರನ್ನೇ ಸ್ನೇಹಿತರೆ ಆ ತಂದೆ ದೀಪಕ್ಕೆ ಹಾಕಿ ಉರಿಸಿದ್ದು. ಎಣ್ಣೆನ ಕೇಳಿದ್ದು, ಎಣ್ಣೆ ಸಿಗಲಿಲ್ಲ, ದೀಪಕ್ಕೆ ಆ ತಾಯಿ ನೀರು ಕೊಟ್ಲು. ಅಂದರೆ ನಮ್ಮ ಮನೆಯಲ್ಲಿ ನೀರಿದೆ, ನಾವು ಏನಾದರೂ ಕೇಳಿದ್ರೆ ಆ ವಸ್ತು ಇದ್ದರೆ ಕೊಡ್ತೀವಿ, ಕೊಡೋ ಮನಸ್ಸಿದ್ರೆ ಇಲ್ಲ ಅಂದರೆ ಅದಿಲ್ಲ ಅಂತ ಹೇಳ್ತೀವಿ. ಆಗ ಆ ಥರ ಇರಲಿಲ್ಲ ನೋಡಿ, ಆ ತಾಯಿಗೆ ಎಷ್ಟು ಒಂದು ಭಕ್ತಿ. ಆಗ ಕೊಟ್ಲಂತೆ. ಆ ನೀರನ್ನು ದೀಪಕ್ಕೆ ಹಾಕಿ ಉರಿಸಿದಾಗ ಎಷ್ಟು ಆಶ್ಚರ್ಯ ಅಂದರೆ ಅಲ್ಲಿರೋರಿಗೆಲ್ಲನೂ, ಕಿರಾಣಿ ಅಂಗಡಿಯವರೆಲ್ಲನೂ ಅದು ಗೊತ್ತಾಯ್ತಂತೆ ಅವ್ರಿಗೆ. ಆ ವಿಷಯ ಗೊತ್ತಾಗಿ ಮಾರನೇ ದಿನ ಬಂದು ನೋಡಿದಾಗ ದೀಪ ಇನ್ನೂ ಉರಿತಾ ಇತ್ತಂತೆ. ಆಗ ಬಾಬಾ ಎಷ್ಟು ಪವಾಡ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಅವರ ಕಾಲಿಗೆ ಈ ಕಿರಾಣಿ ಅಂಗಡಿಯವರು ಬಿದ್ದು, ತಪ್ಪಾಯಿತು ಬಾಬಾ, ನಮ್ಮನ್ನು ಕ್ಷಮಿಸಿ, ಗೊತ್ತೋ ಗೊತ್ತಿಲ್ಲದೋ ದುರಾಸೆಯಿಂದ ನಾವು ಆಸೆ ಪಟ್ಟು ನಿಮಗೆ ಕೊಡಬಾರ್ದು ಅಂತ ಕೊಡಲಿಲ್ಲ, ನಮ್ಮನ್ನು ಕ್ಷಮಿಸು ಬಿಡು ತಂದೆ ಅಂತ ಅವರು ಕೇಳ್ಕೊಳ್ತಾರಂತೆ. ಆಮೇಲೆ ಆ ದಂಪತಿಗಳು ಇರ್ತಾರಲ್ವ, ಗಂಜಿ ನೀರು ಕೊಟ್ರಲ್ವ ತಾಯಿ ಅವರು ಸ್ನೇಹಿತರೆ, ಅಲ್ಲಿ ಅಪಾರವಾಗಿ ಒಂದು ಅವರ ಮನೆಯಲ್ಲಿ ದವಸ ಧಾನ್ಯಗಳು ತುಂಬಿ ತುಳುಕಾಡ್ತಾ ಬಂತಂತೆ. ಏಕೆಂದರೆ ಆ ತಾಯಿಗೆ ದಾನ ಮಾಡುವ ಅಪಾರವಾದ ಮನಸ್ಸಿರೋದ್ರಿಂದ ಯಾವಾಗಲೂ ಅದನ್ನು ಎತ್ತಿ ಬಡವರಿಗೆ ಎಲ್ರಿಗೂ ದಾನ ಮಾಡ್ತಾ ಇದ್ಲಂತೆ.
ಎಷ್ಟು ದಾನ ಮಾಡ್ತಾಯಿದ್ರೋ ಅಷ್ಟು ಅಷ್ಟು ಅವರು ಅವ್ರ ಮನೆಯಲ್ಲಿ ಇನ್ನಷ್ಟು ಉತ್ಪತ್ತಿ ಆಗ್ತಾ ಇತ್ತಂತೆ. ಆ ಥರ ಇದ್ದಿದ್ದ ಒಂದು ಕಾಲಮಾನ ಸ್ನೇಹಿತರೆ. ಈ ರೀತಿ ನಮ್ಮ ಕಷ್ಟಗಳು ಅಂತ ಬಂದಾಗ ಒಂದು ಲೋಟ ನೀರನ್ನು ತಗೊಂಡು ನೀವು ಈ ಮಂತ್ರವನ್ನು ಹೇಳಿಕೊಂಡು ಆ ನೀರನ್ನು ಕುಡಿದು ಬಿಡಿ. ಆಗುವ ಪವಾಡ ನಮಗೂ ಕೂಡ ಏನೋ ಒಂದು ಮಟ್ಟಕ್ಕೆ ಕಷ್ಟಗಳು ಕಳೀಬಹುದು ಸ್ನೇಹಿತರೆ. ಇದನ್ನು ನಂಬಿಕೆಯಿಂದ ನೀವು ಮಾಡಿ, ಎಲ್ಲ ಒಳ್ಳೆಯದಾಗಲಿ. ಬಾಬಾರವರ ಅನುಗ್ರಹ, ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.